ಆದಿಮೂರ್ತಿ, ವೇದಮೂರ್ತಿ, ಸುಕಲಾಮೂರ್ತಿ, ನೀನೊಳಹೊಕ್ಕು ಹೇಗೆ ನುಡಿಸುವೆನೋ ಹಾಗೆ ನುಡಿವೆ ಶ್ರೀ ಗುರುವೇ ಕೃಪೆಯಾಗು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಜಗದೊಡೆಯ ಸೃಷ್ಟಿಕರ್ತ ಸಕಲ ಜೀವರಲ್ಲಿ ವ್ಯಾಪಿಸಿಕೊಂಡಿರ್ತಕ್ಕಂಥ ತಂದೆನಾದ ಅಮೋಘ ಸಿದ್ದೇಶ್ವರರ ಪಾದಕ್ಕೂ ಕೂಡ ವಂದಿಸಿ, ಆತನ ಗುರುವಾಗಿರ್ತಕ್ಕಂಥ ಗುರು ಸೋಮಲಿಂಗೇಶ್ವರರ ಕರ್ತೃಗದಿ ಕೂಡ ವಂದಿಸಿ, ಯಾವ ಆರಾಧ್ಯ ದೈವವಾಗಿರ್ತಕ್ಕಂಥ ಮಾದಣ್ಣ ಮಲ್ಕಾರ ಸಿದ್ದೇಶ್ವರ ಆದಿಶಕ್ತಿ ಜಗನ್ಮಾತೆ ಜಗಜ್ಜನನಿ ಮಾತೆ ತಾಯಿ ಪಾದಕ್ಕೂ ಕೂಡ ವಂದಿಸಿ, ಸರ್ವಸಿದ್ಧರ ಪಲ್ಲಕ್ಕಿಯ ಪಾದಕ್ಕೂ ಕೂಡ ವಂದಿಸಿಕೊಂಡು, ಸುಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಜಮಖಂಡಿಯ ಅಮೋಘ ಸಿದ್ದೇಶ್ವರರ ಕರ್ತೃಗದಿಗೂ ಕೂಡ ವಂದಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರು, ಮಾರ್ಗದರ್ಶಕರು, ಗುರುಗಳಾಗಿರ್ತಕ್ಕಂಥ ಸೋಮೇಶ್ವರ ಅಪ್ಪನವರ ಕರ್ತೃಗದಿ ಕೂಡ ಶರಣೆಂದು, ಈ ವೇದಿಕೆ ಮೇಲೆ ಬಹಳ ಖುಷಿ ಅನಿಸ್ತಾ ಇದೆ. ಯಾಕಂತ ಕೇಳಿದ್ರೆ, ಜಮಖಂಡಿ ತಾಲೂಕಿನಲ್ಲಿ ಮಾದಣ್ಣ ಮಲಕಾರ ಸಿದ್ಧ, ಗುರು ಸೋಮೇಶ್ವರ, ಅಮೋಘ ಸಿದ್ಧ ಬಂದು ಭೇಟಿ ಮಾಡ್ಯಾರಂದ್ರ ಇವತ್ತಿದು ಜಮಖಂಡಿ ಅಲ್ಲ, ಇದು ಎರಡನೇ ಅರಕೇರಿ ಗುಡ್ಡ ಅಂತ ನಾವು ಇವತ್ತು ಕರಿಬೇಕಾಗಿದೆ. ಯಾಕೆ ಈ ಮಾತನ್ನ ಹೇಳಬೇಕು ಅಂತ ಕೇಳಿದ್ರೆ, ಕಲಿಯುಗದಲ್ಲಿ ಕರೆ ಸಿದ್ಧಾಟಿಗೆಯನ್ನ ಮಾಡಿ ಸತ್ಯ ಸಿದ್ಧರ ಬೆಳಕನ್ನ ಬೀರಿರ್ತಕ್ಕಂಥ ವಂಶ ಸೂರ್ಯ ಚಂದ್ರ ಇರುವವರೆಗೆ ನೆಲದ ಗಂಗೆ ಹರಿವರೆಗೆ ನಿಲ್ಲಾರದ ಸಿದ್ಧಾಟಿಗೆ ಯಾರದೈತಿ ಅಂತ ಕೇಳಿದ್ರ, ಅದು ತಂದಿನಾದ ಅಮೋಘ ಸಿದ್ಧನ ಸಿದ್ಧಾಟಿಗೆ ಅಂತ ಇವತ್ತು ನಾವು ಹೇಳ್ಬಹುದು. ಇವತ್ತು ಬಹುಶಃ ಇವತ್ತು ಕರಿತೀವಿ ನಾವೆಲ್ಲರೂ ಕೂಡ ಸಾಕನಷ್ಟು ಜನರೆಲ್ಲ ಕೂಡ್ಕೊಂಡು ಇವತ್ತು ಜಾತ್ರೆಯನ್ನ ಮಾಡಿದೀವಿ ನಾವು, ತಂದಿನಾದ ಅಮೋಘ ಸಿದ್ದೇಶ್ವರರ ಜಾತ್ರೆಯನ್ನ. ಒಬ್ಬ ಸಣ್ಣ ಬಾಲಕನಾಗಿರ್ತಕ್ಕಂಥ ನಾಲ್ಕು ಸಿದ್ಧರ ಪಲ್ಲಕ್ಕಿ ಭೇಟಿಯನ್ನ ಕರೆಸಿ ಅಪ್ಪ ತಂದೆ ಮಕ್ಕಳ ಭೇಟಿಯನ್ನ ಮಾಡಿಸುದು ಅಂದ್ರೆ ಸಾಮಾನ್ಯ ಅಲ್ಲ. ಇವತ್ತಿದು ಜಮಖಂಡೆಲ್ಲ, ಇದು ಭಂಡಾರದ ಜಾತ್ರೆಯಾಗಿ ನಡೆದಿರ್ತೈತೆ ನಾವು ಇವತ್ತು ಹೇಳ್ಬೇಕಾಗಿದೆ. ಭಂಡಾರ ಯಾಕೆ ಹಾರತೈತಿ ಅಂತ ಕೇಳಿದ್ರ, ಭಂಡಾರನ್ನ ನಾವು ಯಾಕೆ ಹಾರಿಸಬೇಕು, ಭಂಡಾರನ್ನ ಯಾಕೆ ಹಚ್ಕೋಬೇಕು ಅಂತ ಕೇಳಿದ್ರ, ಭಂಡಾರ ಹಚ್ಕೊಂಡವ್ರ ಮನಿ ಬಂಗಾರ ಆಗ್ತೈತ, ಭಂಡಾರ ಹನಿಗೆ ಹಚ್ಕೊಂಡ್ರೆ ಬೌರಾಗ ಕಳಿತೈತೆ ಕಲಿಯುಗದಾಗ. ಅದಕ್ಕೆ ಇದಕ್ಕೆ ಭಂಡಾರ ಅಂತ ಕರೆದ್ರು. ನಿನ್ನಿನ ದಿವಸ ಜಮಖಂಡಾಗ ಬಹುಶಃ ಅಲ್ಲಿ ಎಲ್ಲಾ ಸಿದ್ಧರ ಭೇಟಿ ಭಂಡಾರ ಹಾರೋದು ನೋಡಿದ್ರ ಜಮಖಂಡಿದು ಭಂಡಾರ ಜಾತ್ರೆ ಆಗಿಲ್ಲ, ಆ ಭಂಡಾರ ಹಾರೋದ್ರಿಂದ ಅದು ಬಂಗಾರ ಜಮಖಂಡಿ ಇವತ್ತು ಆಗ್ಲಿಕ್ಕೆ ಪರಿವರ್ತನೆ ಆಗಿದೆ ಬಂಧುಗಳೇ. ಅಂತ ಒಂದು ಸತ್ಯ ಸಂಘದ ಸನ್ಮಾರ್ಗದಲ್ಲಿ ಇವತ್ತು ನಮ್ಮ ಶಾಸಕರು ಹೇಳಿದ ಹಾಗೆ ಕೂಡುವಕ್ಕಾಗ್ಲಿ, ಮ್ಯಾಲ ಛತ್ತಿನ ಉದ್ಘಾಟನೆ ಆಗ್ಲಿ, ಮಹಾಪ್ರಸಾದ ದಾಸೋಹಗಳನ್ನಾಗ್ಲಿ ಮಾಡಿದ.
ಅಂತ ಕೇಳಿದ್ರೆ ಅದು ಯಾರ ಕೃಪಾ ಆಶೀರ್ವಾದ ಅಂತ ತಿಳ್ಕೋಬೇಕು ಅಂದ್ರ ಆ ಒಳಗೆ ಕೂತಿರ್ತಕ್ಕಂಥ ತಂದಿನಾದ ಅಮೋಘ ಸಿದ್ಧ ಸಾಕ್ಷಾತ್ ಅವ್ರ ಮನೆಗೆ ಬಂದು ದುಡ್ದಾನತ್ ಇವತ್ತು ಜಾತ್ರೆ ನಮ್ಮ ನಿಮ್ಮಲ್ಲಾಗತ್ತಿತ್ತು ಬಂಧುಗಳು. ಅದಕ್ಕೆ ನಾವು ನೀವೆಲ್ಲರೂ ಕುಡ್ಕೊಂಡು ಜಮಖಂಡಿ ಒಳಗ 3 ವರ್ಷಕ್ಕೊಮ್ಮೆ ಜಾತ್ರೆ ಹಮ್ಕೋತೀವಿ ನಾವೆಲ್ಲರೂ ಕೂಡ್ಕೊಂಡು. ಹೌದಿಲ್ರಿ? 3 ವರ್ಷಕ್ಕೊಮ್ಮೆ ಜಾತ್ರೆ ಇದು. ಅಮೋಘ ಸಿದ್ಧಂದೊಂದು ಕೇಳರಿ ವಿಸ್ತಾರ, 21 ಮಂದಿ ಧರ್ಮರಿಗೆ ಆಗ್ಯಾನ ಸಾಕಿಲ್ಲ ಅನ್ನುವಂತ ಮಾತನ್ನು ನಾವಿವತ್ತು ನೋಡ್ತೀವಿ. ತಂದಿನಾದ ಅಮೋಘ ಸಿದ್ಧಗ ಶತಮಾನ ಇಲ್ಲಿದು, ಕ್ರಿಸ್ತ ಪೂರ್ವ ಇಲ್ಲ, ಕ್ರಿಸ್ತ ಶಕನೂ ಇಲ್ಲ, ಕಾಲ ಕಾಲಾಂತರ ಯುಗ ಯುಗನಾಗಿರ್ತಕ್ಕಂಥ ಯುಗ ಪುರುಷ ಯಾರು ಅಂತ ಕೇಳಿದ್ರ ಕಾಲಜ್ಞಾನಿ ಅಮೋಘ ಸಿದ್ದೇಶ್ವರ ಅಂತ ನಾವಿವತ್ತು ಹೇಳಬೇಕಾಗಿದೆ. ಎಲ್ಲ ಇತಿಹಾಸ ಪುಟಗಳನ್ನು ನಾವು ಅಭ್ಯಾಸ ಮಾಡಿ ನೋಡಿದಾಗ ಎಲ್ಲ ದಾರ್ಶನಿಕರ, ಮಹಾತ್ಮರ, ಪಂಡಿತರ ವಿಷಯಗಳನ್ನು ನಾವು ಅವಲೋಕನ ಮಾಡಿದಾಗ ಒಂದು ಮಾತು ನೆನಪಿಗೆ ಬರುತ್ತೆ. ಎಲ್ಲರಿಗೆ ಹೇಳೋರನ್ನ ಹೇಳಿಕೆರಿಂದ ಅವ್ರಿಗೆ ಇಂತಿಷ್ಟ ದಿವಸ ಅಂತ ಹೇಳಿ ಬಂದು ಅವ್ರಿಗೆ ಎಂಡಾಗ್ಯಾವ ಎಲ್ಲ ಮಹಾತ್ಮರ ಕಥೆಗಳನ್ನ. ಆದ್ರೆ ಇವತ್ತಿನ ದಿವಸದಲ್ಲಿ ಕಲಿಯುಗದೊಳಗ ಕರಿ ಕಲ್ಲಿನ ಮ್ಯಾಗ ಮ್ಯಾನ ಜಡದಂಗಲೇ ಗಾಣಿಮಿನಿ ಅಂತ ತಿಳ್ಕೊಂಡ ಕಲಿಯುಗದೊಳಗ ಸಿದ್ಧಾಟಿಗೆ ಯಾರು ನಿಂತಿಲ್ಲ ಅಂತ ಕೇಳಿದ್ರ ಸೂರ್ಯ ಚಂದ್ರ ಇರುವರೆಗೆ ನೆಲದ ಗಂಗೆ ಹರಿವರೆಗೆ ಬೇಡಿದವರಿಗೆ ಬೇಕಾದ ಕೊಟ್ಟ ಕಲ್ಲು ಮರಿ ಕೂತು ಕೌಲಾಡ ಭಕ್ತರ ಸಲುತ್ತಿನಂದವ ನಾಡಗೌಡ ಅಮೋಘ ಸಿದ್ಧ. ಅಂತ ಒಂದು ಅಮೋಘ ಸಿದ್ಧನ ಮಹಿಮೆಯನ್ನು ನಾವು ಇವತ್ತು ಅವಲೋಕನ ಮಾಡಬೇಕು ಅಂತ ಕೇಳಿದ್ರ ಅದು ಸಾಮಾನ್ಯ ಅಲ್ಲ. ಹಾವಾಗಿ ಹರಿದಿತ್ತು, ಚೋಳಾಗಿ ಚಿಮುತ್ತಿತ್ತ, ಗುರುವಿನ ಕಂಬಳ ಹೆಗಲ ಮ್ಯಾಗ ಹಾಕೊಂಡ್ರ ಬಂದಿರ್ತಕ್ಕಂಥ ಬಂಧನವನ್ನು ಬಿಡಿಸ್ತಿತ್ತ. ಗುರು ಕೈಲಾಸದಾಗ ಸೇವಾ ಮಾಡಿದ್ದನ್ನು ನೋಡಿದ್ರ ಹಗಲಿರುಳು 24 ತಾಸು ರೋಮ್ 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 ಎಲ್ಲ ಗುರು ಸೋಮೇಶ ಗುರು ಸೋಮೇಶ ಅಂತಿದ್ವತ್ತ. ನಮ್ಮ ನಿಮ್ಮ ರೋಮ್ ರೋಮ್ ಎಲ್ಲ ಏನತ್ತಾವ ಅಂತ ಕೇಳಿದ್ರೆ ಈಗ ಮೊಬೈಲ್ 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 ಅತ್ತಾವ ಈಗಿನವ್ರಿಗೆ, ನಮ್ಗ ನಿಮ್ಗ. ಯಾಕಂತ ಕೇಳಿದ್ರ ಗುರುವಿನ ಸೇವಾ ಮಾಡಿ ಗುರುವಿನನ್ನು ಒಲಿಸಿಕೊಂಡು ಧರಣಿ ಇಳದ ಗುರು ಕೇಳ್ತಾನ ಅಮೋಘ ಸಿದ್ಧ ಏನಂತ, 24 ವರ್ಷ ಕಲಿಯುಗದಾಗ ಸೇವಾ ಮಾಡಿದಿ ನೀನು, ನಿನಗೇನು ಬೇಕು ಬೇಡ ಗುರುವೇ ಅಂದಾಗ ನಾವು ನೀವು ಆಗಿದ್ದೀವಿ ಅಂದ್ರೆ ಬಹಳ ದೊಡ್ಡದು ಕೇಳ್ತಿದ್ದೀವಿ, ವಿಮಾನ ಕೇಳ್ತಿದ್ದೀವಿ, ದಿಲ್ಲಿ ಸ್ಟಾರ್ ಪಟ್ಟ ನಮ್ಮ ಕೈಯಾಗ ಸಿಗ್ಲತ್ತಿದ್ದೀವಿ. ಆದ್ರ ಗುರು ಆಗಿರ್ತಕ್ಕಂಥ ಸಣ್ಣ ಬಾಲಕ ಅಮೋಘ ಸಿದ್ಧ ಗುರುವಿನಲ್ಲಿ ಏನ್ ಕೇಳ್ತಾನ ಅಂದ್ರ, ಗುರುವೇ ನನಗೇನು ಬೇಕಾಗಿಲ್ಲ, ನಿನ್ನ ಪಾದದ ಕೆಳಗೆ ನನ್ನ ಐಕ್ಯ ಮಾಡ್ಕೋ ಸಾಕಂತ ಕೇಳ್ತಾನ ಗುರುವಿಗೆ ಸಣ್ಣ ಮಗ. ಐಕ್ಯ ಮಾಡ್ಕೋ ಅಂದಾಗ ಹೇಳ್ತಾನವ ಗುರು ಸೋಮೇಶ್ವರ, ಅಮೋಘ ಸಿದ್ಧ ಇವತ್ತು ನಿನ್ನ ಚರಿತ್ರೆ ಮುಗಿಲಾರದು, ಸೂರ್ಯ ಚಂದ್ರ ಕರಿತಲಿ ಮಾನವರ ಉದ್ಧಾರಕ್ಕಾಗಿ ಕಲಿಯುಗ ನಿನಗೆ ಹೋಗ್ಬೇಕಂದಾಗ ಏನು ಬೇಡ್ತಿ ಬೇಡ ಅಂತ ಕೇಳ್ತಾನ ಗುರುವ. ಆವಾಗ ಕೇಳ್ತಾನ ಬಂಧುಗಳೇ, ಎಲ್ಲದರಲ್ಲಿ ನಾವು ಇತಿಹಾಸವನ್ನು ನೋಡಿದಾಗ ದೇವರುಗಳು ಕೇಳ್ಯಾವ, ಏನ್ ಕೇಳ್ಯಾವು? ನಮ್ಮ ಮನೆಗೆ, ನಮ್ಮ ವಂಶಕ್ಕ, ನಮ್ಮ ಕುಲಕ್ಕ, ನಮ್ಮವ್ರಿಗೆ ಬಂಗಾರ ಕೊಡು, ಬೆಳ್ಳಿ ಕೊಡು ಎಲ್ಲ ಕೇಳಿದ್ರ, ಅಮೋಘ ಸಿದ್ಧ ಕೇಳದಂತ, ಏನ್ ಬೇಡ್ತಿ ಬೇಡ ಅಂದಾಗ, ಹೋಮದ ಕಂಬಳಿ ನೇಮದ ಬೆತ್ತ ವಡ್ಡಿ ವಾಲ್ಗ ಕಾಮಧೇನು ಕಲ್ಪವೃಕ್ಷ ಹುಟ್ಟ ಬಂಜಾರಿಗೆ ತೊಟ್ಟಿಲು ಕೊಡು ಗುರುವೇ, ಮಕ್ಕಳಿಗೆ ಬಡತನ ಕೊಡು, ಯಾರು ನನ್ನಂತಕ್ಕೆ ನಿನ್ನ ಭಕ್ತಿಗಾಗಿ ಬರ್ತಾರ ಅವ್ರಿಗೆ ಶ್ರೀಮಂತಿಕೆ ಕೊಡು ಅಂತ ಬೇಡಿದಂತ ಕೈಲಾಸದ ಒಡೆಯ ತಂದಿನಾದ ಅಮೋಘ ಸಿದ್ಧ. ಅಂತ ಒಂದು ಅಮೋಘ ಸಿದ್ಧನ ಜಾತ್ರೆ ಇವತ್ತು ಜಮಖಂಡಿ ಒಳಗೆ ನಾವು ಮಾಡ್ತೀವಪ್ಪ ಅಂತ ಕೇಳಿದ್ರ, ವರ್ಷಿಗೆ 3 ವರ್ಷಕ್ಕೊಮ್ಮೆ ಎಲ್ಲರೂ ಜಾತ್ರೆಗೆ ಮಾಡ್ತೀರಿ ನೀವು. 3 ವರ್ಷಕ್ಕೊಮ್ಮೆ ಅಮೋಘ ಸಿದ್ಧ ಅರಕೇರಿ ಗುಡ್ಡದಾಗ ಇರುವುದಿಲ್ಲ. ಈ ಅರಕೇರಿ ಮನೆತನದವರು ಜಮಖಂಡಿ ಅವರ ಭಕ್ತಿಗೆ ಇಲ್ಲಿ ವರ್ಷಕ್ಕೊಮ್ಮೆ ಜಮಖಂಡಿಗೆ ಬರ್ತಾನ ಅನ್ನುವಂತ ಮಾತು ನಿನ್ನೆ ನಿದರ್ಶನ ಆಗಿದೆ ಬಂಧುಗಳೇ. ಅಂತ ಕೈಲಾಸದ ಒಡೆಯ ಆ ಒಂದು ದಿನ ಎರಡು ದಿನ ಹೇಳಿದ್ರೆ ಮುಗಿಯಂತ ಇತಿಹಾಸ ಅಲ್ಲ. ಈ ಕಮಿಟಿಯವರಿಗೆ ಒಂದು ವಿನಂತಿಯನ್ನು ಏನ್ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರ, ಮುಂಬರುವ 3 ವರ್ಷಕ್ಕೆ ಜಾತ್ರೆಗೆ ಇಂಥ ಮಹಾತ್ಮರನ್ನು ಕರೆಸಿ ಒಂದು 2 ದಿವಸ ಅಥವಾ 5 ದಿವಸ ಆದ್ರೂ ಮುತ್ತನ ಪ್ರವಚನವನ್ನು ನೀವು ಹೇಳಿಸ್ರಿ ಅಂತ ಒಂದು ಮನವರಿಕೆ ಇದೆ ನನ್ನ ಹತ್ರ. ನೋಡಿ, ತಾಳಿ ಬಡಿದಂದ್ರೆ ಸಾವಕಾಶ ಬಡಿತಾರ ಅವ್ರು, ಯಾಕಂದ್ರೆ ಮತ್ತೆ ರೊಕ್ಕ ಕೊಡುದಂತಾರ ಅವ್ರು. ಅದಕ್ಕ ಮುತ್ಯನ ಚರಿತ್ರೆಯನ್ನು ಹೇಳಿದ್ರು ನಮ್ಮ ಮಾಜಿ ಶಾಸಕರು. ನಮ್ಮ ಅಪ್ಪವರು ಆಯಿ, ಅವ್ರ ಆಯಿಯವರು ಮನೆದೇವರ ಅಮೋಘ ಸಿದ್ಧಂತ. ಆ ಅಮೋಘ ಸಿದ್ಧನ ಪ್ರತಿರೂಪನೇ ಅವರು ಸಿದ್ದು ನಾಮಗೌಡಿದ್ರು, ಜಗತ್ತಿಗೆ ಇತಿಹಾಸ ಮಾಡೋರು ಅವರು. ಅದಕ್ಕ ಬ್ಯಾರೆ ಹೆಸರು ಇನ್ನೂ ಇಟ್ಟಾರ. ಅದಕ್ಕ ಅಂತ ಒಂದು ವಂಶದಲ್ಲಿ ಹುಟ್ಟಿರ್ತಕ್ಕಂಥವ್ರು ಇವತ್ತು ಮುತ್ಯನ ಸೇವೆಯನ್ನು ಮಾಡ್ತಾ ಇದ್ದಾರ. ಆ ಮುತ್ಯನ ಸೇವೆಯನ್ನು ಮಾಡೋದ್ರಿಂದ, ಮುತ್ಯನ ಹೋಳಿಗೆ ಉಣ್ಣೋದ್ರಿಂದ, ಜೋಳಿಗೆ ತುಂಬ ಹೋಳಿಗೆ ಅಮೋಘ ಸಿದ್ಧನ ಜಾತ್ರೆ. ಎಲ್ಲರೂ ಕೂಡ ಮುತ್ಯನ ಪ್ರಸಾದವನ್ನು ಸೇವಿಸಿ, ಸಮಯದ ಅಭಾವ ಬಹಳ ಕಡಿಮೆ ಇರೋದ್ರಿಂದ ಹೆಚ್ಚಿನ ಅವಕಾಶ ತಗೊಂಡಿದ್ದಕ್ಕೆ ತಮಗೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ, ನೀವು ಮಾಡಿದ ಭಕ್ತಿಗೆ ಮತ್ತೆ ಮೇಘರಾಜ ನಾನು ನಿಮ್ಮನ್ನು ಮರಿದಿಲ್ಲ ಅನ್ನೋ ಹಾಗೆ ಮತ್ತೆ ಬರಾಕತ್ತಾನ, ಅವ ಎಲ್ಲಿ ನಿಮ್ಮನ್ನು ಬಿಡಂಗಿಲ್ಲ. ಇದು ಯಾಕೆ ಬರಾಕತ್ತಾನ ಅಂದ್ರ, ಇಲ್ಲಿ ಕೂತಿರ್ತಕ್ಕಂಥ ಶಾಸಕರಿಗೆ, ರಾಜಕೀಯ ಗಣ್ಯಮಾನ್ಯರಿಗೆ ಏನೊಂದು ಸೂಚನಾ ಕೊಡ್ತಾನಂದ್ರ, ಇದು ಅಷ್ಟ ಮಾಡಿರಿ, ಮುಂಬರುವ ದಿನಮಾನದಾಗ ಮುಂದಿನ ಕಂಪೌಂಡ್ ತಕ ನೀವು ಮಾಡ್ರಿ ಅಂತ ಹೇಳಿದ್ರ ಆ ಮೇಘರಾಜ ಹೇಳಿ ಕಳ್ಸ್ಯಾನ ಅನ್ನುವಂಥ ಮಾತನ್ನು ನಾನು ಹೇಳುತ್ತಾ ನನ್ನ ಮಾತಿಗೆ ಮಂಗಲವನ್ನು ನೀಡ್ತಾ ಇದ್ದೇನೆ. ಸದ್ಗುರು ಸಂಗಮೇಶ್ವರ ಮಹಾರಾಜ್ ಕಿ, ಅಮೋಘ ಸಿದ್ದೇಶ್ವರ ಮಹಾರಾಜ್ ಕಿ, ಮಾಧುಲಿಂಗೇಶ್ವರ ಮಹಾರಾಜ್ ಕಿ, ಅಲ್ಲೆಲ್ಲ ಕೂತು ಊಟ ಮಾಡೋರು ಮಹಾರಾಜ್ ಕಿ, ತಂಬಾಕು ತಿಂದು ಮಹಾರಾಜ್ ಕಿ.